ಅಂತೇಳಿ ತರದಾಳು, ನಮ್ಮೂರು ತರದಾಳು. ನಾವು ಇಲ್ಲಿ ಕುಮಾರಹಳ್ಳಿ ಸರ್ವೆ ನಂಬರ್ ಐವತ್ತೊಂದರ ನಾವು ಉಳುಮೆ ಮಾಡಿರೋ ಭೂಮಿ ಇದು. ಇದನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜಾಮೀರಾಜ ಮತ್ತೆ ಮೈಸಮ್ಮ ಇಬ್ರು ರಿಯಲ್ ಎಸ್ಟೇಟ್ ಮಾಡ್ತಾನೆ ಜಾಮೀರಾಜ ಅಂತೇಳಿ. ಆ ವ್ಯಕ್ತಿ ಏಕಾಏಕಿ ಮೂವತ್ತು ಎಕರೆ ಕಾಂಪೌಂಡ್ ಮಾಡ್ತಾರೆ ಮೈಸಮ್ಮ ಇಬ್ರು ಇಬ್ರು ಸೇರ್ಕೊಂಡು. ನಮಗೆ ಮೂವತ್ತು ವರ್ಷದಿಂದ ಹತ್ತತ್ರ ಅನುಭವದಲ್ಲಿದ್ದು ನಾವು fifty, fifty seven, fifty three ಮೂರರಲ್ಲೂ ಅರ್ಜಿ ಹಾಕಿದ್ದೀವಿ. ಆಮೇಲೆ ಇದೇ ಭೂಮಿಯನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಉಳುಮೆ ಮಾಡಿಸ್ತಾರೆ ಭೂಮಿಯನ್ನು, ಜೋಳದ ಬೆಳೆ ಮತ್ತು ಹುಳ್ಳಿಕಾಳು ಹಾಕಿರೋದನ್ನ ಮಹೇಶ್ ಪತ್ರಿ ಸಾಹೇಬರು, ಆಮೇಲೆ ವಿ ಎ ಗಿರಿಜಾ ಮೇಡಮ್ ಅವರು ಈ ಭೂಮಿ ಭೂಮಿ ಬಂದು ಎಲ್ಲ ಪರಿಶೀಲನೆ ಮಾಡಿದ್ದಾರೆ ಅವರು. ಈ ಜಾಮೀರಾಜ ಜನಗಳಿಗೆ ದುಡ್ಡು ಕರ್ಸೋದು, ಗಲಾಟೆ ಮಾಡಿಸೋದು, ಆಮೇಲೆ ದುಡ್ಡು ಕೊಡೋದು ಅವ್ರಿಗೆ. ಜಾಮೀರಾಜಂದ ಕಾಟ ಇಲ್ಲಿ, ಜಾಮೀರಾಜಂದು ಜಾಸ್ತಿ ಕಾಟ ಇದೆ. ಈ ವ್ಯಕ್ತಿ, ಈ ಜಾಮೀರಾಜ ಅನ್ನೋ ವ್ಯಕ್ತಿ ಹಳ್ಳಿಪುರದ ಸುಮಾರು ಒಂದು ಐನೂರು ಎಕರೆ ಇದೆ, ಐನೂರು ಎಕರೆ ಇದೆ ಮರಾಠಿ ಪಾಳ್ಯದ ಹತ್ರ. ಆಮೇಲೆ ಇಲ್ಲಿ ಆ ಯರಗುಂಟೆ ಯರಗುಂಟೆ ಹತ್ರ ಗಲಾಟೆ ಮಾಡಿದಾನೆ.
ರೀ, ನೀವ್ ಮಾತಾಡ್ರಿ, ಇಲ್ಲ ಅವ್ರು ಮಾತಾಡಕ್ ಬಿಡ್ರಿ. ಐದ್ ನಿಮಿಷ ಏನ್ರಿ ಮಾತಾಡ್ಬೇಕು ಅವ್ರು.
ಯರಗುಂಟೆ ಬೇವಿನಹಳ್ಳಿ ಯರಗುಂಟೆ ಅಂತ ಬರುತ್ತೆ, ಅಲ್ಲಿ ಗಲಾಟೆ ಮಾಡಿ ರೈತರಿಗೆ ಒಕ್ಕಲೆಬ್ಬಿಸಿ ಅಲ್ಲಿ ಎಷ್ಟೇ ಜನಾಂಗದವ್ರಿಗೆ ಜಮೀನು ವಶಪಡಿಸ್ಕೊಳಕ್ ಹೋದ. ಆಮೇಲೆ ಆತನ ಎಲ್ಲರೂ ಓಡಿಸಿದ್ರು ಅಲ್ಲಿಂದ. ಎಲ್ಲಿ ಜಮೀನು ಸರ್ಕಾರಿ ಜಮೀನು ಇರ್ತದೆ, ಯಾರು ರೈತರು ಬಡ ವ್ಯಕ್ತಿಗಳಿರ್ತಾರೆ ಅವ್ರನ್ನ ಕಸ್ಕೊಳ್ಳೋದು ರೈತರ ಜಮೀನುಗಳನ್ನ. ಆಮೇಲೆ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಇವರೆಲ್ಲನೂ ಬೇರೆ ಕಡೆಯಿಂದ ಕರ್ಕೊಂಬ ರೌಡಿಗಳು ನಡೆಸೋದು. ಬಂಕೇನಹಳ್ಳಿ ಹತ್ರ ನಡೆಸಿದ ಈ ಜಮೀನು ರಜಂದು ಬಂಕೇನಹಳ್ಳಿ, ಇಲ್ಲಿ ಕೊಮ್ಮರಹಳ್ಳಿ ಸರ್ವೆ ನಂಬರ್ ಐವತ್ತೊಂದು ಕಾಣಿಸ್ಬೋದು ಇದೆಲ್ಲನೂ. ಇದಕ್ಕೂ ಕೈ ಹಾಕಿ ಮಾರಾಟಕ್ಕೆ ಇಕ್ಕಿದ ಇವತ್ತು ಜಮೀರಾಜ. ಆದ್ರಿಂದ ನಮಗೆ ಬಡವರಾದ ನಮಗೆ ಈ ಜಾಗ ಬಿಟ್ರೆ ನಮ್ಗೆ ಎಲ್ಲಿ ಇಲ್ಲ ಇನ್ನ ಜಮೀನು, ಇಲ್ಲ ನಾವು ಆತ್ಮಹತ್ಯೆ ಮಾಡ್ಕೊಬೇಕು. ಆಮೇಲೆ ಇದೇ ಜಮೀನಲ್ಲೇನೆ ಟ್ರಿಪ್ಪರ್ ಲಾರಿ ಹತ್ಸಕ್ಕೆ ನಾನು ಹತ್ತಿಸ್ಬಿಟ್ಟು ಗಾಡಿ ಮೂವ್ ಮಾಡ್ರಿ ಅಂತ ಹೇಳಿದಾನೆ ಜಮೀರಾಜ. ಅವ ನಾವು ತಪ್ಪಿಸ್ಕೊಂಡ್ವಿ. ಜೆ ಸಿ ಬಿಲಿ ಬಾಬು ಅಂತ, ಬಾಕರ್ ಮಗ ಬಾಬು ಅಂತೇಳಿ ಅವನೊಬ್ಬ ರೌಡಿ, ಇವರೆಲ್ಲ ಸೇರ್ಕೊಂಡು ಮತ್ತೆ ಮುಜೀಬ್ ಅಂತೇಳಿ ಮುಜೀಬ್ ಅಂತಾರೆ ಅವನು, ಮೂವರು ಬಹಳ ತೊಂದರೆ ಕೊಡ್ತಾವ್ರೆ ಜಮೀರಾಜನ ಕಡೆ ಇವರು, ಮೈಸಮ್ಮನ ಕಡೆಯವರು. ನಮ್ಮ ಮೇಲೆ ಎಫ್ ಐ ಆರ್ ಆಗಿದೆ, ನೂರ ಐವತ್ತು F I R C C Manchanahalli police station ಅಲ್ಲಿ. ನಿನ್ನೆ ನನ್ನ ದಿನ ಕೋರ್ಟ್ ಇತ್ತು. ನಿನ್ನೆ ನಮಗೆ ಬಡವರಾದ ನಮಗೆ ಬಹಳ ಅನ್ಯಾಯ ಮಾಡ್ತಾವ್ರೆ ಅಧಿಕಾರಿಗಳು. ಮಹೇಶ್ ಪತ್ರಿ ಸರ್ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂದ್ರು, ಮಾಡ್ಕೊಡ್ಲಿಲ್ಲ. ನಮಗೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಜ ಜನವರಿ ಇಪ್ಪತ್ತೈದರಲ್ಲಿ ಮಾನ್ಯ ತಹಶೀಲ್ದಾರ್ ಆಗಿರ್ತಕ್ಕಂಥ ಮಹೇಶ್ ಪತ್ರಿ ಅವರು ಮತ್ತೆ ಎಮ್ ಎಲ್ ಎ ಆದ ಶಿವಶಂಕರ್ ರೆಡ್ಡಿ ಅವರು ಕರೆದು ನಮ್ಮನ್ನ ಎಲ್ಲ ಸಭೆ ಮಾಡಿದ್ರು. ಅವತ್ತು ಸೈನ್ ಮಾಡಿಕೊಟ್ರು ನಮಗೆ, ಸಭೆ ಸೈನ್ ಮಾಡಿಕೊಟ್ರು ನಮಗೆ ಅರ್ಜಿಗಳಿಗೆ. ನಮ್ಮದು commissioner, assistant commissioner, A C commissioner ಕೊಟ್ಟಿರ್ತಕ್ಕಂಥ ಆದೇಶ ಪ್ರತಿಗೆ ಸೈನ್ ಮಾಡಿಕೊಟ್ರು, ಇವ್ರಿಗೆ ಮಾಡ್ಕೊಡಿ ಅಂತೇಳಿ. ಆಗ ನಮಗೆ ನರೇಂದ್ರ ಅಂತಕ್ಕಂಥ ಆರ್ ಐ ಆಗಿದ್ದಂಥ ವ್ಯಕ್ತಿ ನಲ್ವತ್ತು ಸಾವಿರ ರೂಪಾಯಿ ದುಡ್ಡು ಕೇಳ್ದ, ನನಗೆ ಒದಗಿಸೋಕ್ಕಾಗಲಿಲ್ಲ. ನನಗೆ ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿ ಒಟ್ಟು ಬೌಂಡ್ರಿ ಬೌಂಡ್ರಿ ಕೇಳ್ದ, ಆಗದಿದ್ದಕ್ಕೆ ನಮ್ಗೆ ಮಾಡ್ಕೊಡ್ಲಿಲ್ಲ. ಇಂಥ ಅಧಿಕಾರಿಗಳನ್ನ ನಂಬಿ ನಾವು ಜೀವನ ಮಾಡೋದು ಕಷ್ಟ ಐತೆ. ಈ ಕೊಮ್ಮರಹಳ್ಳಿ ಸರ್ವೆ ನಂಬರ್ ಐವತ್ತೊಂದಕ್ಕೆ ಇವತ್ತೇನು ಬಂದಿದ್ದಾರೆ ಅಧಿಕಾರಿಗಳು, ಒಬ್ಬ ಇವತ್ತು ಬಂದಿರತಕ್ಕಂಥ ಅಧಿಕಾರಿ ಒಬ್ಬ ರೈತನಿಗೂ ಮಾಡಿಲ್ಲ ಇವರು. ಇವರೆಲ್ಲ ಬರೀ ಹಳ್ಳಿಪುರದವ್ರ ಹತ್ರ ದುಡ್ಡು ತಿನ್ನೋದು, ಅವ್ರು ಹೇಳ್ದಂಗೆ ಕೆಲಸ ಮಾಡೋದು, ನಮ್ಮ ರೈತರನ್ನ ಹೊರದೊಬ್ಬೋದು. ಈಗ ಕಾಂಪೌಂಡ್ ಹಾಕ್ಬೇಕಾದ್ರೆ ನಾವು ಸುಮಾರು ಎರಡು ವರ್ಷಗಳಿಂದ ನಾವು ಇರ್ತಕ್ಕಂಥ ಆರ್ ಐನ ವಿ ಎಲ್ ಎಸ್ ಅಕೌಂಟೆಂಟ್ನ, ತಹಶೀಲ್ದಾರ್ನ ಪ್ರತಿ ವಾರಕ್ಕೆ ಹೋಗ್ತಾ ಇದೀವಿ, ಮೀಟ್ ಮಾಡ್ತಾ ಇದೀವಿ. ಯಾರು ಏನು ಮಾಡಿದ್ರು ಜುಮ್ಮ ಅಂತ ಇಲ್ಲ. ಇದನ್ನ ಕಾಂಪೌಂಡ್ ತೆರವುಗೊಳಿಸಿ ಅಂತಂದ್ವಿ, ತೆರವುಗೊಳಿಸಿಲ್ಲ. ಅಧಿಕಾರ ಯಾರು ಕೊಟ್ಟಿದ್ದೀವಿ ಇವರಿಗೆ? ಈ ಕಾಂಪೌಂಡ್ ಹಾಕಕ್ಕೆ ಅಧಿಕಾರ ಏನಿದೆ? ಆರ್ I A, tahsildar ಮತ್ತು ವಿ ಎ ಇವ್ರದೇ ಸಪೋರ್ಟ್ ನಮಗೆ. ಇವರು ಯಾರು ಹೇಳಿದ್ರು ಹ್ಞೂ ಅಂತಾರೆ, ಆಮೇಲೆ ಅವ್ರ ಕೆಲಸ ಅವ್ರು ಮಾಡ್ತಾವ್ರೆ. ನಮ್ಮ ಬಡವರಿಗೆ ನ್ಯಾಯ ಬೇಕು, ನಮ್ಮ ಭೂಮಿ ಬೇಕು. ಇಲ್ಲ ಅಂದ್ರೆ ನಮ್ಮ ಕುಟುಂಬ ಸಮೇತ ನಾವು ಆತ್ಮಹತ್ಯೆ ಮಾಡ್ಕೊಳಕ್ಕೆ ರೆಡಿ ಇದ್ದೀವಿ ಈ ಜಮೀನು ಸಿಕ್ಕಿದ್ರೆ.